ಕುಚುಕು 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 ನೀನು ಚಡ್ಡಿ ದೋಸ್ತಿ ಕನು ಕುಚುಕು, ಓ ಗೆಳೆಯ ಜೀವದ ಗೆಳೆಯ ನೀನು ಅಂದ್ರೆ ಪ್ರಾಣ ಕನು.
ಅವ್ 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 ಅವ್ವ, ಏನ್ ಬಾರಿ ಹಾಡು ನಿಂದ. ಅವ ಇವ ಹಾಡ್ದಂಗ ಆತಲ್ಲೋ.
ಯಾವ?
ಅವ SP ಬಾಲ ಭೂಸ್ರಮನ್ಯಂ.
ಏ ಎಬಡಂಗಿ, ಅದ SP ಬಾಲ ಭೂಸ್ರಮಣ್ಯಂ ಅಲ್ಲ, ಗಾನ ಗಂಧರ್ವ SP ಬಾಲ ಸುಬ್ರಹ್ಮಣ್ಯಂ ಅನ್ಬೇಕ.
ಹಾ ಹಾ ಹಾ, ಅದೆಲ್ಲ ಇರ್ಲಿ ಬಿಡು. ಯಾವ್ದೋ ಒಂದ್ ಮನ್ಯಮ್ಮ ಅದೇನೋ ಅಂದಿಲ್ಲ, ಕುಚು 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 ಕುಚು, ಹಂಗಂದ್ರೆ ಏನ?
ಕುಚು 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 ಅಲ್ಲಲೇ ಎಬಡಂಗಿ, ಅದ ಕುಚುಕು ಕುಚುಕು ಅಂದ್ರ ನನ್ನ ಆತ್ಮೀಯ ಗೆಳೆಯ ಬಾಳ ಬಾಳ ಅಂದ್ರ ಬಾಳ ಹತ್ತಿರದವನು ಅಂದಂಗ.
ಅಯ್ಯೋ, ಅದ್ ಹಂಗ ನಾ ಬ್ಯಾರೇನ ತಿಳಿದಿದ್ನೇಳ.
ನೀ ಬ್ಯಾರೆ ತಿಳಿದಿದ್ದಿ ಗಂಗಿ, ಅದೇನ ಬ್ಯಾರೆ?
ಮಾತು ಆಡಿದರ ಮುತ್ತು ಒಡೆದರ ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಅದೇನೋ ಅಂತಾರಲ್ಲ, ಕುಡಿನ ಕೈ ಅದ್ರ ಮ್ಯಾಲ ಹೊತ್ತ, ಹಂಗ ನಿನಗ ಬರೀ ಅದ ಧ್ಯಾನ ಅಂದಂಗಾತ.
ಯಾವ್ದೇನೋ ಸಂಗ್ಯಾ?
ಅದಲ್ಲ, ಗೆನಿಯ ಗೆಳತಿ ನೆನಪ, ಏರಿಗಂತ ನಾ ಬರ್ತನು ನೀರಿಗಂತ ನೀ ಬಾ ಅನ್ಕೋತ ಇಬ್ರು ಕೂಡಿ ಗುದುಮುರ್ಗಿ ಆಟ ಆಡುದು.
ಚೀಕಳ್ಳ, ನಂಗೆ ನಾಚಿಕೆ ಆಗುತ್ತೆ.
ಏಕೋ ಕಾಣೆ ನಿನಗೆ ನಾಚಿಕೆ ಆಗತ್ತೆ, ನಿನಗೆ ನಾಚಿಕೆ ಆಗತ್ತೆ, ಗಂಡಸರನ್ನು ಕಂಡಾಗ ಮೈಯಲ್ಲಿ ಮಿಂಚು ಹರಿದಾಗ ವಯಸ್ಸು ಏನು ಅಂದಾಗ ನಿನಗೆ ನಾಚಿಕೆ ಆಗತ್ತೆ.
ಸಂಗ್ಯಾ, ಹಂಗೇನಿಲ್ಲ.
ಗಂಗಿ, ನಂದೆಲ್ಲ ಕುಲ್ಲ.
ಏ ಸಂಗ್ಯಾ, ಏನೋ ಮಂಗ್ಯ, ನಿನ್ನ ಹರದ್ ತಿಂದ ಬಿಟ್ಟೆನ. ನಂದೇನ್ ಕುಲ್ಲಾನೋ ಮುಲ್ಲ, ಹಳೆ ಮುಲ್ಲ.
ಏ ಗಂಗಿ, ಗಂಗಿ, ಏ ಲಾಲ್ ಗೋರಿ ಕುದ್ರಿ ಚೌರಿ ಕೂದಲೆಕ್ಕ ಮಂಡ, ಬಾರಿ ಬಂಬಾಟ ನಿಂದ ಟೆನ್ನಿ ಟಕ್ಕ ಹುಂಡ, ಏನು ಸ್ಟೈಲು ನಿಂದ ಇಂಗಲೆಂಡ, ಯಾಕೋ ನಿನ್ನ ನೋಡಿದಾಗ ನನಗ ಯಮರಂಡ. ಏ ಲಾಲ್ ಗೋರಿ ಕುದ್ರಿ ಚೌರಿ ಕೂದಲೆಕ್ಕ ಮಂಡ, ಬಾರಿ ಬಂಬಾಟ ನಿಂದ ಟೆನ್ನಿ ಟಕ್ಕ ಹುಂಡ.
ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಕಾಲ್ತಿಪೂರಿನ ಬೆಂಕಿ ಚೆಂಡು, ಈ ಬಹದ್ದೂರ್ ಗಂಡು. ಹಾ.
ಹಾ, ಬಂದ್ ಗಪ್ ನಮ್ಮಪ್ಪ, ನಿನ್ ಯಮರಂಡ್ ಎಲ್ಲಾ ತಿಳಿತೈತಿ. ಏನ ಕುದ್ರಿ ಚೋರಿ ಹಂಗ್ ಮಂಡೈತಿ ನನ್ ಕೂದ್ಲ, ಹಿಂಗ್ಲೇನ್ ಹುಡುಗಿ ನಂಗ್ ನೋಡ್ದಂಗ ಆಕತಿ ನಿನಗ?
ಹಾ, ಬಾರಿ ಬಂಬಾಟ ನಿಂದ.
ಯಪ್ಪ ಯಪ್ಪ ಯಪ್ಪ, ಹೆಂಗ ನಕತಾನ ನೋಡ್ಕನಪ್ಪ ಇವ.
ಲೇ ಬಾಡ್ಯಾ, ಯಾವಲ್ಲೇವ ಪಾಪ ಪರದೇಶಿ ಮಗಳ ಕಂಡಂಗ ಕಾಣತೈತಿ, ಯಾಕೆ ಗೋಳಾಡ್ಸಕತ್ತಿದ್ವಿ ಈ ಹುಡುಗಿನ?
ಗೋಳಾಡ್ಸಾಕತ್ತಿಲ್ಲೋ ಮಾವ, ಭೂಪತಿ ತೊಡಿ ಮ್ಯಾಲ ಹಾಕಿ ಆಡ್ಸ್ಬೇಕತ್ತ ಮಾಡೇನಿ ಸಣ್ಣ ಕೂಸಿನ, ಅದಕ್ಕ.
ಅಲ್ಲ ಅವನ ಅಲ್ಲ ಮಾವ ಆತಾನ, ಮತ್ ಮ್ಯಾಲ ಭೂಪತಿ ಅಂತ ಹೆಸರಿಟ್ಟು ಕರಿತಾನ. ಯಾವ ಇರ್ಬೇಕಿವ ಈ ಊರಾಗ? ಈ ದೊಡ್ಡ ಮನುಷ್ಯನ ಹೆಸರಿಟ್ಟು ಕರಿಯಾವಂದ್ರ ಆ ಸಂಗ್ಯಾ ಮಗ ಒಬ್ಬ ಕಪ್. ಏ ಕಲ್ಕಟ್ಟ ಹಡ್ಸಿಕಣ ಮಗನ, ಯಾರ ಮನಿ ತೊಳಿಬೇಕಂತ ಮಾಡಿದ್ವಿ ಓನಿ?
ಏ ಮಾವ, ನಿನ್ನ ಮನಿ ಅಳಿಯ ಆಗ್ಬೇಕತ್ತ ಮಾಡೇನ್ಯ.
ಏ ಸಂಗ್ಯಾ, ಅದಕ್ಕೆ ತಡ, ನಿಮ್ಮ ಲವ್ ಸ್ಟೋರಿ ಕ್ಲಿಕ್ ಮಾಡ್ತಾನ ನಾನ.
ಹೌದಾ ಮಾವ?
ಹ್ಞೂ ಅಣ್ಣೆಲ್ಲೋ ಕಂದ.
ಮಾವ, ನಮ್ಮ ಲವ್ ಸ್ಟೋರಿ ಸೂಪರ್ ಆಗತೈತೇನ?
ಹಾ, ಸೂಪರ್ ಲೇ ಮಗ, ಸೂಪರ್.
ಹಂಗಾದ್ರ ಮಾವ ನಡಿಲಿ ನಿನ್ನ ಮಗಳ ವ್ಯಾಪಾರ.
ಏ ಸಂಗ್ಯಾ, ನನ್ನ ಮಗಳಂದ್ರೆ ಏನು ತಿಳ್ಕೊಂಡಿ ಓಣಿ? ಜರ್ಸಿ ಜರ್ಸಿ ಆಕಳಿದ್ದಂಗದಾಳ, ಎರಡು ಹೊತ್ತು ಹಿಂಡಿನ ತಿತ್ತಾಳ ಮಗನ ಆಕೆ.
ಹಿಂದಿತ್ತಾಳು ಅಂದ್ರ ಕಾಯಿ ಊದಿನ ಕಡ್ಡಿ ತಂದ ಹೂ ಏರ್ಸಿ ಪೂಜೆ ಮಾಡ್ಕೋತ ಕುಂಡ್ರ ಅಂದಂಗ ಆತ್ಲ.
ಹಾ ಲೇ ಮಗನ, ಏಂತಿ ಬೇಕಾದ್ರೆ ಪೂಜೆನೂ ಮಾಡಬೇಕು, ಕೈಕಾಲು ಒತ್ತಬೇಕು ತಮ್ಮ.
ಯಪ್ಪ, ನೀ ಇವಂಗ ಏನ್ ತಮ್ಮ ತಮ್ಮ ಅಂತಿ? ದುಬ್ದಾಗ ಒಂದ್ ಗುಮ್ಮ.
ಅವ ನನ್ನ ಗುಮ್ಮಕ ಬರಂಗಿಲ್ಲ, ನಾ ಮಾತ್ರ ನಿನ್ನ ಗುಮ್ಮತನ ನೋಡ ಇನ್ನ ಮ್ಯಾಲ.
ಏ ಯಪ್ಪ, ನೋಡಿ ಇವ್ನ ಹಬ್ಬ ಮುಂದ್ ಉರಾಕಾಗಿ ಗುಬ್ಬಿ ಅದೇನೋ ಹರ್ಕೋತಂತ ಹಂಗಾತ್ ಇವ್ನ ಬಾಳೆ.
ನಾ ಒಡ್ದ ಹೇಳಿ ಅನ್ನದ ನಮ್ಗೆ.
ಬ್ಯಾಡಪ್ಪ.
ಬಾಳೆ ಮಾಡೋಣಲ್ಲ, ಬಾಳೆ ಮಾಡೋದೇನು ದೊಡ್ಡದಾಗದ. ನಿಮ್ಮ ಅಪ್ಪನ ಮುಂದೆ ನಿಂತ ನಮ್ಮನ್ನ ಕೂಡ್ಸೋ ಟೈಮ್ದಾಗ ನಾನ್ಯಾಕೆ ಅನ್ಸಲಿ ಒಗ್ಗದಾಡಿ ಸಡ್ಡು ಹೊಡೆದ ಬಾಳೆ ಮಾಡ್ತಾನ.
ಅವ್ವ ಹಾಲಿಲ್ಲ ಬಟ್ಲಿಲ್ಲ ಗುಟ್ಟಕ್ಕಂದ್ರಂತ ಸಡ್ಡ ಹೊಡ್ಕೊಳಕ್ ಹೋಗಿ ಮತ್ತೇನಾರ ಹೊಡ್ಕೊಂಡಿ ನೀ.
ಅದನ್ನ ಒಡ್ದ ಹೇಳಿ ತಂಗಿ ಅವಂಗ.
ಬ್ಯಾಡಪ್ಪ.
ಗಂಗಿ, ಏ ಗಂಗಿ,
ಏನು?
ಒಮ್ಮೆ
ಏನದು ಒಮ್ಮಿ?
ಬರ್ತೀಯನ?
ಏ ಸಂಗ್ಯಾ, ಏನಂದ್ಯೋ ಮಂಗ್ಯ?
ಲೇ ಗಂಗಿ, ಸಿಟಿಗೆ ಬರಬೇಡ, ನಮ್ಮ ಹೊಲಕ್ಕ ಬರ್ತೀಯನ?
ಏ ಸಂಗ್ಯಾ, ಈಗಿನ ಹುಡುಗರ್ ಗತ್ತ ಗೊತ್ತಿಲ್ಲ ನಂಗ. ಮೊದಲ ಬೋವಾ ಕೊಡ್ಸುದು, ಆಮೇಲೆ ಅವ್ವ ಅನ್ಸುದು. ಬ್ಯಾಡೋ ಸಂಗ್ಯಾ ಬ್ಯಾಡ, ಈ ಆ ವಿಷಯಕ್ಕೆ ಕೈ ಹಾಕುದ ಬ್ಯಾಡ. ಅಪರಾಧ ದೊಡ್ಡ ಅಪರಾಧ.
ಜೈ ಜೈ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ಹೌದು, ಅಪರಾಧ ಮಹಾ ಅಪರಾಧ.
ಇನ್ನು ಚಳವಳಿ ಚಲೋ ಆತ್ ನೋಡ.
ಇವನು ಒಲ್ಲೆ ಅಂದ್ರು ಗಲ್ಲಿಗೇರ್ಸ್ಬೇಕು ಈ ಬಡ್ಡಿ ಮಗನ್ನ. ಅಬಲೆ ಹೆಣ್ಣನ್ನು ಕಂಡರೆ ಹಿಂಗ ಮಾಡೋದನ್ಲೇ ಮಗನೇ.
ಹಿಂಗ ಮಾಡೋದನ್ಲೇ ಮಗನೇ. ಅಬಲೆ ಹೆಣ್ಣಿನ ಸಬಲೀಕರಣದ ನಮ್ಮ ದೇಶ ಭಾರತ ದೇಶ.
ಭಾರತ್ ಮಾತಾ ಕಿ.
ಜೈ.
ಕೆಂಪು ಮೋತಿಯ ಕಪಿಗಳಾದ ಬ್ರಿಟಿಷರನ್ನು ರಾತ್ರೋರಾತ್ರಿ ಅಪಾರ ತ್ಯಾಗ ಮಾಡಿ ಒದ್ದು ಓಡಿಸಿದ ಗಂಡುಗಲಿಗಳು ನಾವೆಲ್ಲ.
ಹೌದು ಹುಲಿಯ, ಈಗ ಬಂದೇನ ಬಾ, ಅಕ್ಕಿ ಕಾಳು ಒಗದ ನಿಮ್ಮ ಮನ್ಯಾಗ ಊಟ ಮಾಡ್ಕೊ ಹೋಗು.
ಹೋಗಾಕ ಬಂದಿಲ್ಲ ಸಂಗ್ಯಾ, ನಿನ್ನ ಕಡದ ಕತ್ರ ಸಾಕಾಕ್ ಬಂದನ.
ಹಲೋ ರಾಮೋನ್ ದುಯ್ಲ, ಪುಂಡ ಪೋಖರಿಗಳ ಗಂಡ, ಮಂಡ ಹೆಂಗಸರ ಪುಂಡ, ಚಂಡಿ ಚಾಮುಂಡಿಯರ ದಂಡ, ಒಯ್ತಾರೋ ಸದ್ದ ಇವನ್ ಹಿಡ್ಕೊಂಡ.
ಹೇ, ದೆಹಲಿ ಕೆಂಪು ಕೋಟೆ ಮೇಲೆ ಹಚ್ಚಿದ್ದು ನಂದಲೇ ಜೆಂಡಾ, ತಗಿಲೇನ ನಿನ್ನ ಲಂಡ, ಹೋಗಲಿ ನಿನ್ನ ಪಂಡ್ರಾಪುರ್ಕ ದಂಡ.
ನಂದೆಲ್ಲಿ ಕಟ್ಟಿದಿಲ್ಲ ಜೆಂಡ?
ಯಪ್ಪ, ನಿನ್ ಮನ್ಯಾಗ ಕಂಬಕೈತ್ ಗಪ್ಪ.
ಮ್ಯಾಗಿ ಮ್ಯಾಗ ಕಟ್ಟಬಾರ್ದನವ.
ಈ ದನಿಗೆ ನೋಡ್ಕೋತ ಹಿಂಗ ಸುಮ್ಮನೆ ನಿಂತದಿಲ್ಲ, ತಗೋ ಈ ಸಂಗ್ಯಾನ ಬಿಡ್ಬೇಡ.
ತಂಗಿ, ಇದೆಲ್ಲ ನನಗೆ ಕೇಸೇ ಇಲ್ಲವ.
ಯಪ್ಪ, ನೀನ್ ಹುಟ್ಟಬಾರ್ದಾಗಿತ್ತ, ಹುಟ್ಟಿ ಲೋಕ ನೋಡಾಕ.
ತಂಗಿ, ಲೋಕವೇ ಹೇಳಿದ ಮಾತಿದು. ತಂಗಿ, ಸಂಗ್ಯಾಗ ನಿನ್ ಕೊಡ್ತಾನಂತ ಮಾತು ಹೋಗೈತಿ ನನ್ನಿಂದ. ಯಾವ ಪುಂಡ ಪೋಖರಿಗಳ ದಂಡ ತಂದು ಹೋರಾಡಿದ್ರು ನಡೆಯಾಕಿಲ್ಲ. ಸ್ವಲ್ಪ ನಿಲ್ ತೋರಿ. ಮಾಲಿ ಮಾಲಿ ಬದ್ಲಾಸ್ರಿ.
ದೌಡ್ತಾರೋ ಮಾರಾಯ, ಹಾಕಿ ಬಿಡ್ತಾನಲ್ಲ ಈಗ.
ಹಾ, ನನಗೆ ಹಾಕಿ ಮತ್ತೆ ಮದುವೆ ಆದಂಗ ಆತ, ಅಕ್ಕಿ ಕಾಳು ಬಿದ್ದಂಗ ಆತ, ಇನ್ನ ಜನ್ಮದ ಜೋಡಿ ಇದ್ದಂಗ ಕೂಡಿ ಬಾಡ್ರಿ ನೀವು. ಏನ ಇಷ್ಟ ನನ್ನ ಹರಕಿ, ಇಷ್ಟ ನಂದು ಆಶೀರ್ವಾದ. ಕಾಲು ಬೀಳಾಕದು
ಬೀಳು.
25 ಮಕ್ಕಳ ಹಿಡ್ರಿ.
ಈ ಮಂತ್ರಿ ಮಗಳಿಗೆ ಕಂತ್ರಿ ಮಗ, ಇಟ್ಟೆಲ್ಲೋ ಈ ಹುಡುಗಿ ಹೆಗಲ ಮೇಲ ನಗ, ಕೂಡಿಕೊಂಡ ಹೂಡಿಕೊಂಡು ಹೋಗು.
ನಿಮ್ಮಿಬ್ಬರ ಆಶೀರ್ವಾದದಿಂದ ನಮ್ಮಿಬ್ಬರ ಮದುವೆ ಆಯಿತು. ಹಿಂಗ ಶಾಂತ ಗುಣದಿಂದ ಇರಬೇಕು ನೀವು. ಅಲ್ಲ, ಊರಿಗೆ ಉರಿ ಹಚ್ಚಿ ನೀರಿಗೆ ಅಡ್ತಾಕು ಮಕ್ಕಳ ಹತ್ರ ಇದ್ದಾಗ ಇದೆಲ್ಲ ಹೆಂಗೆ ಸಾಧ್ಯ? ಆದರೂ ನನ್ನ ಒಳ್ಳೆಯ ಗುಣಕ್ಕೆ ಜಗತ್ತು ಮೆಚ್ಚುವಂಗ ನಾ ಮಾಡಿ ತೋರಿಸ್ತೀನಿ.
ಹೆಂಗಪ್ಪ, ಅದೇನ್ ಹೇಳ್ತಿ ಹೇಳ ನೋಡಮ್.
ಅವರೇನಂತವ್ರ ಅಲ್ಲೋ ಸುಭಾಷ್ ಚಂದ್ರ, ದೇವರಂಥ ಮನುಷ್ಯ, ಬಂಗಾರದಂಥ ಮನುಷ್ಯ. ಬಂಗಾರದಾಗ ಕಸರಿರ್ಬೇಕಾರೆ ಅವರಲ್ಲಿ ಏನೂ ಇಲ್ಲ, ಭಾಳ ಚಲೋ ಮನುಷ್ಯ. ಬೇಕಾದ್ರೆ ವರಿಗೆ ಹಚ್ಚಿ ನೋಡು ಆತನ.
ನೋಡು, ನನ್ನ ಬಗ್ಗೆ ನಿನಗೆ ಒಳ್ಳೆ ಭಾವನೆ ಐತಿ, ಅದಕ್ಕೇನು ಅಡ್ಡಿ ಇಲ್ಲ. ಈ ಕಲ್ಯಾಣ ಮಂಟಪದಿಂದ ಇಬ್ರು ಕೂಡಿ ಮನೆಗೆ ಹೋರಿ, ಹೂವಿನ ಮನ್ಸಕ್ಕೆ 3 ಹೊತ್ತು ಮನಸ್ಸು ಕೊಡ್ರಿ. ಹಾಂ, ಇಷ್ಟ ನಾ ಹೇಳೋದ.
Darling coming.
ನಿನ್ ಮನೇಲಿ ಮಾತ್ರ ಹಸ್ಬೆಂಡ್,
ಮತ್ತು ಹೊರಗಡೆ
ಕ್ಲೋಸ್ ಫ್ರೆಂಡ್.
ಕಮಾನು ಡಾರ್ಲಿಂಗ್,
ಅಯ್ಯೋ ಅಯ್ಯೋ,
ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗು ನಿಂಗು, ಡಿಂಗು ಡಾಂಗು ಡಿಂಗು, ಡೈಲಿ ಡಿಂಗು ಡಾಂಗು ಡಿಂಗು.
ಅಯ್ಯೋ ಅಯ್ಯೋ.
ಮನೆಯಲ್ಲಿ ಮಾತ್ರ ಹಸ್ಬೆಂಡು, ಹೊರಗಡೆ ಕ್ಲೋಸ್ ಫ್ರೆಂಡು.
ಸ್ಟಾರ್ಟ್ ಲವ್ವಿಂಗು, ಮನ ಬಂದ ಕಡೆ ಜಂಪಿಂಗು.
ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಬದುಕೇ ಕೆಸರಂತೆ ದ್ವೇಷ ಇರುವಾಗ.
ಗ್ರಹಣಿ ಲಕ್ಷ್ಮಿಯು ಮನೆಗೆ ಮಂದಿರ, ಶಾಂತಿಯ ಮನೆಗೆ ಹುಣ್ಣಿಮೆ ಚಂದಿರ.
ನಮ್ಮನೇನು ಬಿಡ್ತಿರು, ಹಿಂಗ ಹಾಡನ ಹಾಡ್ತಿರು?
ಏ ಸಂಗು, ಅಟ್ಟ ಖುಷಿನ ಆಗೈತು ನಮಗ.
ನೀವ ಖುಷಿ ಪಟ್ಕೋತ ಇಲ್ಲೇ ನಿಂದ್ರಿ, ನಿಮಗ ಆಡ್ಸಾಕತ್ತೇಳಿ ಒಂದು ಖುಷಿನ ತಯಾರು ಮಾಡ್ಕೊಂಡ್ ಬರ್ತನ. ಬಾರ ಬಾ.
ಅಂತೂ ಅಂತೂ ಮಗಳೊಂದ್ ಮೇಟಿ ಹೆಚ್ಚಿದಪ್ಪ.
ಏ ಮೇಟ್ ಹೆಚ್ಚಿಡ್ರಿ ಅಪ್ಪ, ಎಲ್ಲ ನಿಮ್ಮ ಆಶೀರ್ವಾದ ರೀ ಅಪ್ಪ. ದಯಾ ಮಯ, ಈ ನಿಮ್ಮ ಮನಸ್ಸ ಭಾಳ ಅಂದ್ರ ಭಾಳ ದೊಡ್ಡದ್ರಿ. ಈ ನಿಮ್ಮ ಉಪಕಾರ ಮುಂದಿನ ಜನ್ಮದಾಗ ನನ್ನ ಮೊಮ್ಮಗ ತೀರಿಸ್ತಾನ. ನಡ್ರಿ ನೀವು.
ಎಲ್ಲಿ ನಡ್ರಿ? ನಿಮ್ಮಿಬ್ಬರ ಆಶೀರ್ವಾದದಿಂದ ನಮ್ಮ ಪ್ರಯತ್ನ ನಾವು ಮಾಡಿದೀವು.
ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡ.
ಒರೇ ಬಾಪ್ರಿ, ಏನಿದು ಬಿಜಾಪುರ ಗೋಳ್ ಗುಮ್ಮಟದಂತ ಹೊಟ್ಟಿ.
ಏಯಪ್ಪ, ಇದೆಲ್ಲ ನಿಮ್ಮ ಹಳ್ಯಾನ ಮಹಿಮಾ.
ಹ್ಮ್. ಅಲಾ ಬೆರಿಕಿ, ಎಷ್ಟು ದಿವಸ ಕಾದ್ ನಿಂತ ಗಡಿಲೇನಿ ತಂಗಿ. ಇರ್ಲಿ, ನೀ ಇವ ವದನ್ ಪದನ್ ಬೇಡ.
ಯಪ್ಪ, ಮನ್ಯಾಗ ನೀರ್ ತರ್ಬೇಕಲ್ಲ.
ಅವ ಪೈಪ್ಲೈನ್ ಮಾಡಿ ತರವಲ್ಲಕ, ಹೆಂಗಾರಿ ತರವಲ್ಲಕ, ಒಟ್ಟು ನೀ ತರಾಕ್ ಹೋಗ್ಬೇಡ ನೀರ.
ಹಾ, ನನ್ನ ಮನ್ಯಾಗ ಇಟ್ಟಂಟ ಅಳ್ತೈತಿ ಅಲ್ಲಿ. ನಿಮ್ಮ ಅಪ್ಪ ಹುಂಡಾ ಕೊಟ್ಟು ಕಳ್ಸ್ಯಾನ, ಅದಕ್ಕ ಹಂಗ ಮಾತಾಡ್ತಾನ. ನಡಿ, ಇವ್ರೊಂದಿಬ್ರು ಬಾವಾಗೊಳ್ದಾರ, ನಮಗೂ ಇಲ್ಲಿ ನಿಂದಿರ್ತಾರ ಬಾ.
ನಮ್ಮೂರಿನ ಹಿರಿಯ ನಾಗರಿಕರಾದ ಮಂತ್ರಿ ಭೂಪತಿಯವರೇ,
ಹೇಳ್ರಿ ಸುಭಾಷ್ ಚಂದ್ರ.
ನಮ್ಮಪ್ಪ ಶರತ್ ಚಂದ್ರ, ನಮ್ಮ ಮುತ್ಯ ಪೂರ್ಣಚಂದ್ರಂಗ ಹೆಸರು ಉಳಿಬೇಕು ನಿಮ್ಮ ಮಗಳದ. ಆ ತಂಗಿಗೆ ಎಂತ ಮಗ ಹುಟ್ಟಿ ಬರ್ಬೇಕು ಗೊತ್ತೇನು?
ಅಂತ ಹುಡ್ತಾನೋ ಆ ದೇವ್ರಿಗೆ ಗೊತ್ತ.
ಈ ದೇಶ ಹಿಂದೂಸ್ತಾನವನ್ನು ಎಂದೂ ಮರೆಯದಂತ ಭಾರತ ರತ್ನವೇ ಹುಟ್ಟಿ ಬರ್ತೈತಿ ನೋಡ.
ಬಂದ್ಬಿಟ್ಟೆ ಅಜ್ಜ, ಏ ಅಜ್ಜ.
ಏ ತಮ್ಮ, ಯಾರು ನಿನ್ನ ಅಜ್ಜ?
ಏ ಮುದ್ಕ, ನೆಟ್ಟಗ ಮಾತಾಡ. ನಾ ಯಾರಂತ ತಿಳಿದಿರುವೆ ನೀನು?
ಯಾರಪ್ಪ ನೀನು?
ಆ ನಿನ್ನ ಮಗಳು ಗರ್ತಿ ಗಂಗವ್ವನ ಸುಪುತ್ರ ನಾನು, ಬಾಜಿರಾವ್ ಅಂತ ನನ್ನ ಹೆಸರು.
ಓಹೋ, ನೀನೇನಾ ಬಾಜಿರಾವ?
ಆ ಬಾಜಿರಾವ್ ಅಲ್ಲ, ಈ ಬಾಜಿರಾವ್.
ಓಹೋ, ಏನಪ್ಪ ನನ್ನ ಮೊಮ್ಮಗನ, ನಿಮ್ಮ ಅಪ್ಪ ನನ್ನ ಮಗಳನ್ನ ಕುಬಸಾನೂ ಮಾಡ್ಲಿಗುಡ್ಲಿಲ್ಲ, ಮತ್ತು ಹಡ್ಯಾಕ ತವ್ರ ಮನೆಗೂ ಕಳಿಸ್ಲಿಲ್ಲ. ನೀ ಆಡ್ಲಿ ಅಂತೇಳಿ ಮೈಸೂರು ದಸರಾದಂದು ಆಣಿ ತಂದಿದ್ನಿ, ಚನ್ನಪಟ್ಟಣದಿಂದ ಮಾತಾಡೋ ಗೊಂಬಿ ತಂದಿದ್ನಿ, ಬಿಜಾಪುರದಾಗ ಹಜಾರ್ ಮಂದಿ ಕಾಲು ಹಿಡ್ದು ಕುದುರೆ ತಂದಿದ್ನಿ, ನಿಮ್ಮ ಅವ್ವಾಗ ಇಳಕಲದಿಂದ ಮೊಳಕಾಲು ಮುರಿಯು ಸೀರೆ ತಂದಿದ್ನಿಪ್ಪ, ಕಳಿಸ್ಲಿಲ್ಲಪ್ಪ. ಭಾಳ ಯಾಟಿ ನಿಮ್ಮ ಅಪ್ಪ.
ಏ ಮುದ್ಕ, ನಮ್ಮ ಅಪ್ಪನ ಬಗ್ಗೆ ಅಷ್ಟೊಂದು ಕೇಳುವ ಮಾತಾಡ್ಬೇಡ. ಅವೇನ ನಿನ್ನಂತ ಬಾದ ಬದ್ಮಾಸ ಅಲ್ಲ. ನಿನ್ನ ಬಗ್ಗೆ ನಮ್ಮ ಅಪ್ಪ ಎಲ್ಲ ಹೇಳ ನನಗ. ನಿನ್ನ ಮಗಳೇನಾದ್ರಣ ನಮ್ಮ ಅಪ್ಪ ಬಂಗಾರದಂತ ಮನುಷ್ಯ, ಅವನ ಮನಸ್ಸ ಕದ್ದಾಳ. ಹಂಗ ಮಾಡಿದ್ರೆ ನಿನ್ನ ಹೇಳ ನೋಡು.
ಹೇಳ್ದ ಎಲ್ಲ ಹೇಳ್ದ, ನಂದೆಲ್ಲ ಹೇಳಿಬಿಟ್ಟಣ. ಕಳ್ದಪ್ಪ, ನಂದೆಲ್ಲ ಕಳ್ದ. ಮೊಮ್ಮಗನ ಮುಂದೆ ನನ್ನ ಅಬ್ರು ಕಳ್ದ.
ಮತ್ತ ನಿನಗರ ಎಲ್ಲೈತೆ ಅಜ್ಜ?
ಏನದ?
ನಾಚಿಕೆ ಮಾನ ಮರ್ಯಾದಿ?
ಏ ಹಂಗೆ ಅನಬ್ಯಾಡೋ ತಮ್ಮ, ನಾ ಮೊದ್ಲ ಮರ್ಯಾದೆ ಪುರುಷೋತ್ತಮನಂತಾವಪ್ಪ, ಶ್ರೀರಾಮನಂತಾವ ತಮ್ಮಣ್ಣ, ಹಂಗ ಅನ್ಬ್ಯಾಡಪ್ಪ ತಮ್ಮ.
ಅಳ್ಬೇಡ ಅಜ್ಜ, ಅಜ್ಜ ಅಳ್ಬೇಡ, ನಾ ಹಂಗನೆ ಅಳ್ಬೇಡ, ಅಜ್ಜಟ್ ಮಾಡ್ಕೋ.
ಅಜ್ಜಟ್ಟ ನಾ ಆ ಕರಿ ಹೆಜ್ಜಟ್ ಮಾಡ್ಕೊಳಂತೇನೆ ನಿಮ್ಮ ಅವ್ವ ಬಂದಾಳ. ನಿಮ್ಮ ಅವನ ಹೊಟ್ಟೆಗಿಂದ ನೀ ಬಂದದಿ, ರಕ್ತ ಸಂಬಂಧ ಐತೆ ಅಂತೇಳಿ ಈ ಮುದುಕನ ಕಳ ಹರಿತೈತಿ ತಮ್ಮ, ಮುದುಕನ ಕಳ ಹರಿತೈತಿ.
ಕಳ್ಳ ಹರಿತೈತ, ಕಳ್ಳ ಸರಾಯಿ ಕುಡಿಬೇಡ ಅಜ್ಜ. ಮತ್ತ ನಮ್ಮ ಆಯಿಗೆ ಇನ್ನೊಂದು ಮೋಸ ಮಾಡಿತ್ಲ ನೀ.
ಏನು ಯಪ್ಪ ಅದ?
ನಮ್ಮವ್ವ ನಮ್ಮ ಅಪ್ಪನ ಮದುವೆ ಆದಿದ ಹೇಳಿದತ್ಲ.
ಹೌದು ತಮ್ಮ, ನನ್ನ ಮೊಮ್ಮಗನ, ನೀ ಹೇಳಿದ ಕರೇನ ಐತಿ. ನಿಮ್ಮ ಅಪ್ಪ ನಿಮ್ಮ ಆಯಿ ತಮ್ಮ, ಆಕಿ ಏನು ಹೇಳ್ತಾಳ ಗೊತ್ತೈತೇನ? ನಿಮ್ಮ ಅಪ್ಪ ಕಳ್ಳ ಸುಳ್ಳ ಲಪಂಗ ಲುಚ್ಚ ಏನೇನೋ ಹೇಳ್ತಾಳಪ್ಪ ಆಕಿ. ಅದಕ್ಕೆ ಹೇಳ್ರ ನನ್ನ ಮಗಳನ್ನ ಕೊಡಗುಡುದಿಲ್ಲ ಅಂತ ಹೇಳಿ ಆ ಮುದುಕಿಗೆ ಏನು ಹೇಳಿ ಗೊತ್ತೈತೇನ?
ಏನ್ ಹೇಳಿದಿ?
ನಿಮ್ಮ ಅವ್ವನ ದೂರ ದೇಶದ ಸಾಲಿ ಕಲಿಯಾಕ ಇಟ್ಟಣ ಅಂತ ಹೇಳಿ ಮದುವೆ ಮಾಡಿಸಿನಪ್ಪ.
ಹೇಳಿ
ನಮ್ಮ ಹಿರಿಯಾರು ಏನು ಹೇಳ್ಯಾರ ಗೊತ್ತೈತೇನ?
ಏನ್ ಇಂಥ ಕೆಲಸ ಮಾಡಂದಾರನ?
ಏ ಹಂಗಲ್ಲ ತಮ್ಮ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡತ್ ಹೇಳ್ಯಾರ. ಆದ ನೆನಪಾಗಿ ಗಪ್ಪನ ನಿಮ್ಮ ಅಪ್ಪ ಅಂದ ನಿಮ್ಮ ಅಂದ ಮದುವೆ ಮಾಡಿಬಿಟ್ಟಿನ ತಮ್ಮಣ್ಣ.
ಚಲೋ ಮಾಡೇದಿ. ಮತ್ತ ಇನ್ನೊಂದು ಸಾವಿರ ಸುಳ್ಳು ಹೇಳಿ ನನ್ನ ಮದ್ವಿ ಅಂದ್ ಮಾಡಾವ್ ನೀ.
ಹೊಲ ಬೆರಿಕಿ, ಇಷ್ಟು ದೌಟ್ ಹೆಂಡತಿ ಬೇಕಾಗ್ಯಾಳ ನಿನಗ? ಇರ್ಲಿ ಸೊಮ್ಮ, ನೀ ನಮ್ಮ ಮುದುಕಿನ ಕಟ್ಕೋ, ಹೆಂಗೂ ನಿಮ್ಮ ಮಾಯದಾಳಕಿ.
ಒಳ್ಳೆ ಯಪ್ಪಣ, ಆ ಕರಿ ಡಾಂಬ ರೋಡ್ ಆಗೈತೆ.
ಹಾಲು ನಾ ಹೆಂಗೆ ಜನ್ಮ ಮಾಡಿರ್ಬೇಕದ್ರ ಜೋಡ? ಆ ಹೆಂಗೆ ಮಾಡಿರ್ಬೇಕ ನೀನ ಹೇಳ. ಕ್ಯಾಂಪನ್ ಹುಡುಗಿ ಬೇಕಾ ನಿನಗೆ? ಕ್ಯಾಂಪನ್ ಹುಡುಗಿ
ಅಜ್ಜ ನನ್ನ ಹೆಂಡತಿ ಹೆಂಗಿರಬೇಕು, ಲಕ ಲಕ ಅಂತ ಹೊಳಿತಿರಬೇಕು, ಪ್ರೀತಿಯಿಂದ ನೋಡಬೇಕು, ಜೋಡಿಯಾಗಿ ಬಾಳಬೇಕು.
ಯಾರವಳು ಯಾರವಳು ಸೂಜಿ ಮಲಿ ಕಣ್ಣವಳು,
ಓ
ಕೆಂಪಾನ ಆ ಹುಡುಗಿ ನಿನ್ನೊಳಗ ಹೆಂಗ ಹೊಕ್ಕಾಳು.
ಲವ್ ಗಿವ್ ಅಂತ ಹೋದ್ರ ಬಾಯಾಗ ಚುನ್ಮರಿ, ನೆತ್ಯ ಕಾಲ್ಮರಿ.
ಏನ್ ಹೇಳಾಕತ್ತನ್ಲೇ ಕೋಡಿ?
ಯಪ್ಪ, ಅಜ್ಜ ಕೇಳ್ತಾನ, ಅಜ್ಜ ಹೇಳ.
ನಿಮಗೇನ್ ಹೇಳ್ತಾರೋ, ಕುನಿಗ್ ಹೋಗು ಹೆಣ ಆಗ್ಯಾನು.
ಸುಮತಿ ಸುಮತಿ ಶ್ರೀಮತಿ ಇಂಥ ಜೋಡಿ ನಿಂಗೆ ಸಿಗಲಿ, ಯಾಕೋ ಹಿಂಗ್ಯಾಕೋ ಅವಸರವೇ ಅಪಾಯಕ್ಕೋ.
ನಮ್ಮ ಮನೆಯಲ್ಲಿ ದಿನಗೂ ಬೆಳಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ಓ ಓ.